ಎಷ್ಟು ಚೆನ್ನಾಗಿರೋದು.
ಹ್ಮ್.
ಎಲ್ಲಾದ್ರೂ ಹೋಗಿರ್ಬೇಕು. ಬಾಲಿ ಹೋಗ್ಬಿಟ್ಟು ಬರೋಣ.
ನಾನು ಸಡನ್ ಆಗಿ ನೋಡ ಹಾವು ಅನ್ಕೊಂಡೆ.
Hi hello friends, welcome back to my channel. Friends, ಇವತ್ತು ಬುಧವಾರ ಮೊಹರಂ ಇರೋದ್ರಿಂದ ಮಕ್ಕಳಿಗೆ ನಮ್ಮ ಮನೆಯವರಿಗೆಲ್ಲ ರಜಾ ಇದೆ. ನಿನ್ನೆ ಅಕ್ಕಿ ನೆನೆಸ್ಬಿಟ್ಟು ರುಬ್ಬಿಟ್ಟಿದ್ದೆ. ರಾತ್ರಿ ಸಾಂಬಾರು ಕೂಡ ಇತ್ತು. ಹಾಗಾಗಿ ನಾನಿಲ್ಲಿ ಚಟ್ನಿ ಮತ್ತು ಗೊಜ್ಜು ಪಲ್ಯ ಏನೂ ಮಾಡೋದಕ್ಕೆ ಹೋಗಲಿಲ್ಲ, ಸಾಂಬಾರು ಇತ್ತಲ್ವ, ಅದಕ್ಕೇ ಮಕ್ಕಳಿಗೆ ನಮಗೆಲ್ಲ ದೋಸೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ದೋಸೆ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ರಜಾ ಇರೋದ್ರಿಂದ ನಾವು ತುಂಬ ದಿನ ಆಗಿತ್ತು ನಮ್ಮ ಸೈಟ್ ಕಡೆ ಹೋಗಿ, ಅದಕ್ಕೇ ಇವತ್ತು ಹೋಗ್ಬಿಟ್ಟು ತಿರ್ಗಾಡ್ಕೊಂಡು ಬರೋಣ ಅಂದ್ಕೊಂಡಿದ್ದೀವಿ. ಮಳೆನೂ ಸ್ವಲ್ಪ ಸ್ವಲ್ಪ ಮಳೆ ಬರ್ತಾ ಇದೆ ಲೈಟಾಗಿ, ಬರೋದು ಸ್ವಲ್ಪ ಹುಯ್ಯೋದು ನಿಂತೋಗೋದು ಇದೇ ರೀತಿ ಮಾಡ್ತಾಯಿದೆ. ಅದಕ್ಕೆ ಮಕ್ಕಳು ಕೂಡ ತುಂಬ ದಿನ ಆಗಿದೆಯಲ್ಲ ಹೋಗ್ಬಿಟ್ಟು ಬರೋಣ ಅಂದರು. ಸರಿ ಅಂದ್ಬಿಟ್ಟು ನೀವು ತಿಂಡಿ ತಿನ್ಕೊಳ್ಳಿ, ನಿಮಗೆ ತಿಂಡಿ ಮಾಡಿಕೊಟ್ಬಿಟ್ಟು ಆಮೇಲೆ ನಾನು ತಿಂತೀನಿ ಅಂದೆ. ಅವರು ಮುಖ ತೊಳ್ಕೊಂಡು ತಿಂಡಿ ತಿಂತ ಕೂತಿದ್ದಾರೆ ಇಬ್ಬರೂ, ಅಕ್ಕ ತಮ್ಮ ಇಬ್ಬರೂ. ಅವ್ರಿಗೆ ತಿಂಡಿ ಮಾಡಿಕೊಟ್ಬಿಟ್ಟು ನಾನು ನಮ್ಮ ಮನೆಯವರು ಕೂಡ ತಿಂಡಿ ಮಾಡಿಕೊಂಡು ದೋಸೆ ಮಾಡಿಕೊಂಡು ತಿಂದ್ಕೊಂಡು ಸೈಟ್ಗೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಮಳೆನೂ ಕೂಡ ಕಮ್ಮಿ ಆಗಿತ್ತು, ಮಳೆ ಹೋದು ನಿಂತೋಗಿತ್ತು. ಹಾಗಾಗಿ ಹೋಗೋಣ ಅಂದ್ಕೊಂಡು ನಾಲ್ಕು ಜನನೂ ಹೋಗ್ತಾ ಇದ್ದೀವಿ. ತುಂಬ ದಿನವೇ ಆಗೋಗಿತ್ತು ನಾನು ಸೈಟ್ ಕಡೆ ಹೋಗಿ. ನಮ್ಮ ಮನೆಯವ್ರಿಗೆ ಹುಷಾರಿಲ್ಲದ ಮೇಲೆ ನಾವು ಸರಿಯಾಗಿ ಹೋಗ್ತಾ ಇರಲಿಲ್ಲ, ಯಾವಾಗಲೂ ಒಂದೊಂದು ಸರಿ ಹೋಗ್ತಿದ್ದೋ ನೋಡ್ಕೊಂಡು ಬರ್ತಿದ್ವಿ. ಹಾಗೆ ನಾವು ಹೂವು ತರಕಾರಿ ಸೊಪ್ಪೆಲ್ಲ ಈ ಟೈಮಲ್ಲಿ ಹೋದ ವರ್ಷ ತುಂಬಾ ಬೆಳ್ಕೊಳ್ತಿದ್ವಿ. ನಾವು ದುಡ್ಡು ಕೊಟ್ಟು ತಗೊಳ್ತಿರ್ಲಿಲ್ಲ. ತರಕಾರಿ ಸೊಪ್ಪು ಇರ್ಬೋದು, ತರಕಾರಿ ಇರ್ಬೋದು, ಈ ಮೂಲಂಗಿ, ಬದನೆಕಾಯಿ, ತರಕಾರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಸೊಪ್ಪು ಎಲ್ಲನೂ, ಹೂವು, ತುಳಸಿ ಎಲ್ಲನೂ ಪ್ರತಿಯೊಂದನ್ನು ಕೂಡ ನಾವು ಬೆಳ್ಕೊಳ್ತಿದ್ವಿ. ಆದರೆ ಇವಾಗ ಹೇಗಿದೆ ನಮ್ಮ ಸೈಟು ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ಹೋಗೋಣ. ಹಾಗೆ ಅಲ್ಲಿ ಹೋಟೆಲ್ ಕಾಣ್ತಿರೋದು ನಾವು ಬಾಡಿಗೆ ಮನೇಲಿದ್ದೀವಿ ಅಲ್ವಾ, ಆ ಓನರ್ದು ಅದು ಹೋಟೆಲು ಮತ್ತು ಬಾರಂಗಡಿ ಎರಡೂ ಕೂಡ ಇದೆ. ನಮ್ಮ ಮನೆ ಓನರ್ದು ಲಾಡ್ಜು ಕೂಡ ಇದೆ ಅಲ್ಲಿ. ತುಂಬಾ ಒಳ್ಳೆಯವರು ಮಾತ್ರ ಓನರು ಕೂಡ. ಹಾಗೆಯೇ ನಾವು ಇಲ್ಲಿ ಮೇನ್ ರೋಡಿಂದ ಒಳಗಡೆ ಸ್ವಲ್ಪ ಒಳಗಡೆಗೆ ಹೋಗಬೇಕು ನಮ್ಮ ಸೈಟ್ಗೆ. ನಮ್ಮ ಮನೆಯಿಂದ ಒಂದು ಬೈಕಲ್ಲಾದರೆ ಒಂದು 2 ನಿಮಿಷದಿಂದ 3 ನಿಮಿಷಕ್ಕೆ ಹೋಗ್ಬಿಡ್ಬೋದು. ನಡ್ಕೊಂಡು ಹೋಗ್ತೀವಿ ಅಂದರೆ ಒಂದು 5 ನಿಮಿಷ ಅಷ್ಟೇ, ಸ್ವಲ್ಪ ಹತ್ರನೇ ಇರೋದು, ಸಿಟಿಗೆ ಹತ್ರನೇ. ಹಾಗೆ ಇಲ್ಲೊಂದು ನರ್ಸರಿನೂ ಕೂಡ ಇದೆ. ನಾನಿಲ್ಲೇನು ಗಿಡಗಳೇನು ತಗೊಂಡಿಲ್ಲ, ಚೆನ್ನಾಗಿರುತ್ತೆ ಗಿಡ ಎಲ್ಲ. ಒಂದೊಂದು ಸರಿ ಹೋದ ವರ್ಷ ಎಲ್ಲ ಇಂಥ ಟೈಮಲ್ಲಿ ತುಂಬ ಹೂವಿನ ಗಿಡ, ಕಲರ್ ಹೂವಿನ ಗಿಡ, ದಾಸವಾಳ ಮತ್ತು ಗುಲಾಬಿ, ಮಲ್ಲಿಗೆ ಗಿಡ ಎಲ್ಲ ತರಿಸಿದ್ರು. ಆದರೆ ನಾನು ಮಾತ್ರ ಇಲ್ಲಿ ಒಂದು ಸರಿನೂ ತಗೊಂಡಿಲ್ಲ. ನಾನು ತಗೊಳ್ಬೋದಿತ್ತು, ನಾನು ಇಲ್ಲಿ ಸುಮ್ಮನೆ ತಗೊಂಡು ಹಾಕಿದ್ರೂ ಕೂಡ ವೇಸ್ಟ್ ಆಗ್ತಿತ್ತು. ತಗೋಬೇಕು ಅಂತ ಅಂದ್ಕೊಳ್ತಿದ್ದೆ. ಅದಾದಮೇಲೆ ನಾನು ಈ ಊರಿಂದ ತಂದಿರೋ ಗಿಡಗಳೇ ತುಂಬ ಒಣಗೋದ್ವು. ನಮ್ಮ ಅಕ್ಕ ಕೊಟ್ಟಿದ್ದು ಮತ್ತು ನಮ್ಮ ತಂದೆಯವ್ರ ಮನೆ ತಗೊಂಡು ಬಂದಿದ್ದೆ ಅಲ್ವ ಹೂವಿನ ಗಿಡ, ಅದೆಲ್ಲ ತುಂಬಾ ಹೂವಿನ ಗಿಡಗಳು ಒಣಗೋದ್ವು. ಹಾಗಾಗಿ ನಾನು ಇಲ್ಲೇನು ದುಡ್ಡು ಕೊಟ್ಟು ನರ್ಸರಿಲಿ ನಾನು ತಗೊಂಡು ಹೋಗಿಲ್ಲ ಹಾಕೋದಕ್ಕೆ. ಮುಂದೆ ಯಾವಾಗಲಾದರೂ ಮನೆಗೇ ಮಾಡ್ಕೊಂಡ್ಮೇಲೆ ನಾವು ಹಾಕೋಬೋದಲ್ವ, ಹಾಗಾಗಿ ಈಗಲೇ ಏನಕ್ಕೆ ಸುಮ್ಮನೆ ಒಣಗಿಸೋದಕ್ಕೆ ಅಂದ್ಬಿಟ್ಟು ನಾನು ತಗೊಂಡಿಲ್ಲ. ಹಾಗೆಯೇ ಇಲ್ಲಿ ಕೂಡ ಮನೆಗಳಿದ್ದಾವೆ. ನಮ್ಮ ಸೈಟ್ಗೆ ಹೋಗೋ ದಾರಿನಲ್ಲಿ. ಹಾಗೆ ಇಲ್ಲೂ ಒಬ್ಬರು ಮನೆ ಕಟ್ಟಿದ್ದಾರೆ, ಅಲ್ಲಿ ತೋರಿಸ್ತಾ ಹೋಗ್ತೀನಿ ಬನ್ನಿ. ಇದೇ ಫಸ್ಟ್ ಮನೆ ಆಗಿದ್ದು ಈ ರೌಂಡಲ್ಲಿ, ಈ ಏರಿಯಾದಲ್ಲಿ ಇದೇ ಫಸ್ಟ್ ಆಗಿದ್ದು ಈ ಮನೆ. ನಾವು ನಮ್ಮ ಸೈಟನ್ನು ನೋಡೋದಕ್ಕೆ ಬಂದಾಗ ಈ ಮನೆನ ಆವಾಗ ತಾನೇ ಫೌಂಡೇಶನ್ ಹಾಕಿ ಕಟ್ತಾಯಿದ್ರು, ಇನ್ನೂ ಮನೆ ಎದ್ದಿರಲಿಲ್ಲ, ಫೌಂಡೇಶನ್ ಮಾತ್ರ ಹಾಕ್ತಿದ್ರು ನಾವು ಸೈಟ್ ನೋಡೋದಕ್ಕೆ ಬಂದಿದ್ವಲ್ಲ ಆವಾಗ. ಹಾಗೆಯೇ ನಾವು ಸೈಟ್ ನೋಡೋಕೆ ಬಂದಾಗಂತೂ ತುಂಬ ಮಳೆ ಇತ್ತು. ಆ ವರ್ಷ ಅಂತೂ ಈ ಮೂರನೇ ವರ್ಷದಲ್ಲಿ ತುಂಬ ಮಳೆ ಆಗ್ತಿತ್ತು. ಈ ಸೈಟ್ಗಳಲ್ಲಿ ಗುಂಡಿ ಥರ ಎಲ್ಲ ಆಗಿರ್ತವೆ ಅಲ್ವಾ, ಈ ಮುಳ್ಳಿನ ಗಿಡ ಎಲ್ಲ ಕೀಳ್ಸಿರ್ತಾರಲ್ಲ, ಅಲ್ಲೆಲ್ಲ ನೀರು ಕೆರೆ ಥರ ತುಂಬೋಗಿತ್ತು. ಹಾಗೆ ಇಲ್ಲೊಂದು ಕಾವಲೆನೂ ಕೂಡ ಇದೆ. ಇಲ್ಲಿ ನಾನು ನಿಂತಿದ್ದೀನಿ ಅಲ್ವಾ, ಅಲ್ಲಿ ಕಾವಲೆ ಇದೆ. ನಾನು ನಿಂತಿದ್ದೀನಲ್ಲ ಅಲ್ಲಿ ತನಕನೂ ನೀರಿತ್ತು ನಾವು ಈ ಸೈಟನ್ನು ನೋಡೋಕೆ ಬಂದಾಗ. ನಾವಂತೂ ಆವಾಗ ಶನಿವಾರ ಭಾನುವಾರ ರಜೆ ಇದ್ದರೆ ಸಾಕು, ಬೇಗನೆ ಇಲ್ಲಿ ಬಂದುಬಿಟ್ಟು ನಾವು ನಮ್ಮ ಸೈಟಲ್ಲೆಲ್ಲ ಕೆಲಸ ಮಾಡಿಕೊಂಡು ಆರಾಮಾಗಿ ತಿರ್ಗಾಡ್ಕೊಂಡು ಹೋಗ್ತಾ ಇದ್ವಿ.
ಬಾಲಿಗೆ ಹೋಗ್ಬಿಡ್ತಾರ.
ಒಂಥರ ಖುಷಿ ಅನ್ನಿಸ್ತಿತ್ತು ಇಲ್ಲಿಗೆ ಬರೋದು. ಹಾಗೆಯೇ ಇಲ್ಲಿ ಹೋಗುವಾಗ ಒಂದು ಹುಳು ಕಾಣಿಸುತ್ತೆ. ನಮ್ಮ ಈ ಕಡೆ ಚಾಮರಾಜನಗರದ ಕಡೆ ಇದನ್ನು ಉಪ್ಪಂಜಿಗ ಅಂತಾರೆ, ನಮ್ಮ ಹಾಸನ ಸೈಡಲ್ಲಿ ಇದನ್ನು ಕಪ್ಪರ್ ಶುಂಠಿ ಅಂತಾರೆ. ನಿಮ್ಮ ಕಡೆ ಏನಂತಾರೆ ಅಂತ ಗೊತ್ತಿದ್ರೆ, ನೋಡಿದರೆ ಈ ವಿಡಿಯೋನ ಕಮೆಂಟ್ ಮಾಡಿ ಏನಂತಾರೆ ಅಂತ. ಇದನ್ನು ಈ ಕಡೆ ಚಾಮರಾಜನಗರದ ಕಡೆ ಇದನ್ನು ಉಪ್ಪಂಜಿಗ ಅಂತ ಕರೀತಾರೆ. ಹಾಗೆಯೇ ನನ್ನ ಮಗಳು ಫಸ್ಟ್ ನೋಡ್ಬಿಟ್ಟು ಹಾವಿನ ಮರಿ ಅಂತಿದ್ಲು, ಅದು ಹಾವಲ್ಲಮ್ಮ ಉಪ್ಪಂಜಿಗ ಅಂತ ಹೇಳಿದೆ. ನೋಡಿ, ನಾನು ಹೋದ ವರ್ಷ ಎಲ್ಲ ಈ ಟೈಮಲ್ಲಿ ತುಂಬ ಬದನೆಕಾಯಿ ಸಿಗ್ತಿತ್ತು ನಮಗೆ. ಇದರಲ್ಲಿ ಸುಮಾರು ಒಂದು 2-3 kg ತನಕನೂ ಸಿಗ್ತಿತ್ತು. ಇವಾಗೆಲ್ಲ ಸೆತ್ತೆ ಎಲ್ಲ ಬೆಳ್ಕೊಂಡು ಈ ರೀತಿ ಆಗೋಗಿದೆ. ನಮ್ಮ ಮನೆಯವ್ರಿಗೆ ಯಾವಾಗ ಹುಷಾರು ತಪ್ಪಿದ್ರೋ ಆವಾಗಿಂದನೂ ನಮಗೆ ಇದನ್ನು ಕ್ಲೀನ್ ಮಾಡ್ಕೊಳ್ಳೋದಕ್ಕೂ ಬರಲಿಲ್ಲ, ಮತ್ತು ನಾವು ಗಿಡಗಳನ್ನ ಆರೈಕೆನೂ ಮಾಡಲಿಲ್ಲ. ಇಲ್ಲೆಲ್ಲ ಕನಕಾಂಬರ ಗಿಡ, ಕಾಕಡ ಗಿಡ, ತುಳಸಿ ಎಲ್ಲ ಪ್ರತಿಯೊಂದು ಹೂವಿನ ಗಿಡ, ಕಲರ್ ಹೂವಿನ ಗಿಡ, ಸೇವಂತಿಗೆ ಹೂವಿನ ಗಿಡ ಎಲ್ಲನೂ ಬೆಳ್ಕೊಂಡಿದ್ದೆ.
ಪಪ್ಪು ಇಟ್ಟ ಎತ್ ಮಾಡ್ಕೋ ಕಡೆ.
ಮನೆಗೆ ನಮಗೆ ತರಕಾರಿಗಿರ್ಬೋದು, ಹೂಗಿರ್ಬೋದು, ಏನಕ್ಕೂ ತೊಂದರೆ ಇರಲಿಲ್ಲ.
ಆ ಕಡೆಗೆ ಎತ್ತಿಟ್ಬಿಡು.
ಇಲ್ಲೆಲ್ಲ ನಾನು ಗೊಬ್ಬರ ಮಾಡ್ಕೊಂಡಿದ್ದೆ. ಆದರೆ ಇವಾಗೆಲ್ಲ ನೋಡೋದಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ಬೇಜಾರಾಗುತ್ತೆ. ಹಾಗೆ ನಮ್ಮ ಮನೆಯವರ ಸೋದ್ರ ಮಾವ ಅವರು ಮನೆ ಕಟ್ಟುವಾಗ ಇಟ್ಟಿಗೆ ಉಳಿದಿತ್ತು. ಒಂದು ವರ್ಷ ಆಯಿತು ಆ ಇಟ್ಟಿಗೆ ತಗೊಂಡು ಬಂದು ಹಾಕ್ಕೊಂಡು. ಈಗ ಒಂದು 6 ತಿಂಗಳಲ್ಲಿ ನಮ್ಮ ದುಡ್ಡಿನಲ್ಲೇ ನಾವು ಕಲ್ಲೆಲ್ಲನೂ ಹಾಕ್ಸಿದ್ವಿ. ದಿಂಡುಗಲ್ಲು ಅಂತಾರೆ ಅಲ್ವಾ, ಸೈಜ್ಗಲ್ಲು ಅದು, ಮತ್ತು ಬೋರ್ಡ್ರಸ್ಸು ಎಲ್ಲನೂ ಹಾಕ್ಸಿದ್ವಿ ಮನೆ ಕಟ್ಕೊಳ್ಳೋಣ ಅನ್ನೋ ಆಸೆಯಲ್ಲಿ. ಈ ಸತಿನಾದರೂ ನಾವು ಫೌಂಡೇಶನ್ ಹಾಕಿಸ್ಕೊಂಡ್ರೆ ಬರೋ ಸತಿಗಾದರೂ ನಾವು ಮನೆ ಮಾಡ್ಕೋಬೋದಲ್ವ ಅಂದ್ಕೊಂಡು ತುಂಬ ಆಸೆಯಿಂದ ಇದೆಲ್ಲ ಮಾಡ್ಕೊಂಡ್ವಿ. ಆದರೆ ದೇವ್ರಿಚ್ಛೆ ಏನಿತ್ತೋ ಏನೋ ಗೊತ್ತಿಲ್ಲ, ನಮ್ಮ ಮನೆಯವ್ರಿಗೆ 3 ವರ್ಷದಿಂದ ಕಂಟಿನ್ಯೂ ಆಗಿ ಹುಷಾರು ತಪ್ತಾನೆ ಬಂದರು. ಹಾಗಾಗಿ ನಮಗೆ ಫೌಂಡೇಶನ್ ಹಾಕ್ಕೊಳ್ಳೋದಕ್ಕೂ ಆಗಲಿಲ್ಲ, ಮನೆ ಮಾಡ್ಕೊಳ್ಳೋದಕ್ಕೂ ಆಗಲಿಲ್ಲ. ನಾವು ಅಂದ್ಕೊಳ್ತಿದ್ವಿ ಇನ್ನು ಮುಂದೆ ಆದರೂ ಹೆಂಗೋ ಕಷ್ಟಪಟ್ಟು ಸೈಟ್ ತಗೊಂಡಿದ್ದೀವಿ, ಪೂರ್ತಿ ಅಂತೂ ಕಟ್ಟೋದಕ್ಕೆ ಆಗೋದಿಲ್ಲ, ಸ್ವಲ್ಪಕ್ಕೆ ಅರ್ಧಕ್ಕಾದರೂ ಮನೆ ಮಾಡಿಕೊಂಡು ಬಂದುಬಿಡೋಣ ಅಂದ್ಕೊಂಡಿದ್ವಿ. ಆದರೆ ಅದಾಗಲಿಲ್ಲ. ನಮ್ಮ ಮನೆಯವರು ಹುಷಾರು ತಪ್ಪಿರೋದ್ರಿಂದ ನಮಗೆ ಹಾಸ್ಪಿಟ್ಲಿಗೂ ಸ್ವಲ್ಪ ಖರ್ಚಾಗೋಯ್ತು, ಇಟ್ಕೊಂಡಿರೋ ದುಡ್ಡು ಅಮೌಂಟು ಅದು ಆ ಕಡೆಗೆ ಖರ್ಚಾಗೋಯ್ತು. ಹಾಗೆಯೇ ದೇವ್ರ ಹರಕೆ ಎಲ್ಲನೂ ತೀರಿಸಿದ್ವಿ ಅಲ್ವಾ, ಅದರಿಂದ ಸುಮಾರು ಒಂದು 60-70 ಸಾವಿರ ರೂಪಾಯಿಯು ಕೂಡ ಖರ್ಚಾಗೋಯ್ತು. ದುಡ್ಡು ಇಟ್ಕೊಂಡಿರೋ ಅಮೌಂಟು ಮನೆಗೆ ಅಂತ ಇಟ್ಕೊಂಡಿರೋ ದುಡ್ಡು ಏನೇನಕ್ಕೋ ಆಯಿತು.
ಗೆಜ್ಜಲುಳ
ಹಾಗೆಯೇ ನಾನು ಇಲ್ಲೆಲ್ಲ ಬದನೆ ಗಿಡ ಹಾಕಿದ್ದೆ, ಅದಕ್ಕೆಲ್ಲ ಗೆಜ್ಲುಳ ಹತ್ಕೊಂಡು ಎಲ್ಲ ಒಣಗೋಗಿದೆ, ಬೇರೆಲ್ಲ ತಿಂದಾಕ್ಬಿಟ್ಟಿದ್ದಾವೆ ಗೆಜ್ಲುಳಗಳು.
ಕಾಣಿಸ್ತೈತಾ ನೋಡಿ, ಗೆಜ್ಜಲುಳ ಸೇರ್ಕೊಬಿಟ್ಟವೆ ಒಳಗಡೆ, ಬೇರೆಲ್ಲ ತಿನ್ನಾಕ್ಬಿಟ್ಟವೆ.
ತುಂಬ ಬೇಜಾರಾಗುತ್ತೆ ನೋಡೋದಕ್ಕೆ. ಮೊದಲೆಲ್ಲ ಇಲ್ಲೆಲ್ಲ ತರಕಾರಿ ಸೊಪ್ಪೆಲ್ಲನೂ ಹಾಕ್ತಿದ್ದೆ, ತುಂಬಾ ಖುಷಿ ಇತ್ತು ನೋಡೋದಕ್ಕೆ. ಇವಾಗ ನೋಡಿ ಎಲ್ಲ ಹೆಂಗೆ ಕಾಣಿಸ್ತಾ ಇದೆ ಅಂತ ನೋಡೋದಕ್ಕೆ ಬೇಜಾರಾಗುತ್ತೆ ಇವಾಗ. ಮೊದಲು ಎಷ್ಟೊತ್ತಿಗೆ ಸೈಟ್ಗೆ ಹೋಗ್ತೀವಪ್ಪ, ನೋಡೋಣ. ಹೂವಿನ ಗಿಡ ಎಲ್ಲ ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತಾಯಿತ್ತು, ನೋಡೋದಕ್ಕೆ ತುಂಬಾ ಖುಷಿ ಅನ್ನಿಸ್ತಿತ್ತು. ನುಗ್ಗೆ ಗಿಡ ಎಲ್ಲ ಚೆನ್ನಾಗಿ ಬಂದಿತ್ತು, ಸೊಪ್ಪೆಲ್ಲ ಸುಮಾರು ಒಂದೆರಡು ಸರಿ ಕಿತ್ಕೊಂಡೆ. ಆಮೇಲೆ ಇವಾಗ ಸ್ವಲ್ಪ ದಿನದಿಂದ ಬರ್ತಿರ್ಲಿಲ್ವಲ್ಲ, ಹಾಗಾಗಿ ಹಸುಗಳು ಮೇಯ್ಸೋರು ಏನೋ ಬಂದು ಇಲ್ಲಿ ಬದನೆಕಾಯಿ ಮತ್ತು ಸೊಪ್ಪು ಎಲ್ಲ ಕಿತ್ಕೊಂಡು ಹೋಗಿದ್ದಾರೆ. ದನ ಮೇಯ್ಸೋರು ಅಷ್ಟೇ, ಹಸುಗಳು ಮೇಯ್ಸೋರು ಚೆನ್ನಾಗಿ ಪರಿಚಯ ಆಗಿದ್ದಾರೆ. ಅವರು ಕೂಡ ಕೇಳ್ತಾಯಿದ್ರು, ಯಾಕಮ್ಮ ಇನ್ನೆಲ್ಲ ಮಾಡಿಸ್ಕೊಂಡು ಯಾಕೆ ನೀವು ಮನೆ ಕಟ್ಟಿಲ್ಲ, ಕಟ್ಕೋಬಾರ್ದ ಅಂತ ಎಲ್ಲ ಅವರು ಕೂಡ ಮಾತಾಡಿಸ್ತಾಯಿದ್ರು. ತುಂಬ ಹೊತ್ತು ಮಾತಾಡಿದ್ವಿ ಅವ್ರ ಜೊತೆನೂ. ಚೆನ್ನಾಗಿ ಪಾಪ ಇದು ಮಾಡ್ತಾರೆ, ಮಾತುಕತೆಯಲ್ಲೆಲ್ಲ ಚೆನ್ನಾಗಿ ಮಾತಾಡ್ತಾರೆ. ಸ್ವಲ್ಪನಾದರೂ ಮಾಡ್ಕೊಳ್ಳಿ, ಮನೆ ಬಾಡಿಗೆ ಕಟ್ಕೊಂಡು ಮಕ್ಕಳನ್ನ ಓದಿಸ್ಕೊಂಡು ಹೆಂಗೆ ಜೀವನ ಮಾಡ್ತೀರಾ ಅಂತ ಅವರು ಕೂಡ ಅಂತಿದ್ರು. ಅದಕ್ಕೇ ನಮಗೂ ಈ ಥರ ಅಂತ ನಾವು ಮಾತಾಡ್ತಿದ್ವಿ. ಅವರು ತುಂಬ ದಿನ ಆಗಿತ್ತು ನಮಗೆ ಸಿಕ್ಕಿ. ಅದಾದಮೇಲೆ ನಮ್ಮ ಸೈಟ್ ಎದುರುಗಡೆ ಒಬ್ಬರಿದ್ದಾರೆ, ಅವರು ಚೆನ್ನಾಗಿ ಪರಿಚಯ ನಮಗೆ. ಅವರು ಪಾಪ ಹಾಲಿರಲಿಲ್ಲ, ನಾವು ಅವ್ರನ್ನ ಮನೆ ಹತ್ರಕ್ಕೆ ಹೋಗಿ ಮಾತಾಡಿಸ್ಕೊಂಡು ಈ ಕಡೆ ನಮ್ಮ ಸೈಟ್ ಹತ್ರ ಬಂದ್ವಿ. ಅವರು ಹಾಲು ತಂದುಬಿಟ್ಟು ಅವ್ರ ಮಕ್ಳ ಕೈಲಿ ಟೀ ಇಡಿಸ್ಬಿಟ್ಟು ಫೋನ್ ಮಾಡಿದರು ಪಾಪ ನಮ್ಮ ಮನೆಯವ್ರಿಗೆ, ನಂಬರ್ ಇದೆ ಅಲ್ವಾ, ಹಾಗಾಗಿ ಟೀ ಕುಡ್ಕೊಂಡು ಹೋಗಿ ಬನ್ನಿ ಅಣ್ಣ ಅಂತ. ಆಮೇಲೆ ಹಸುಗಳು ಮೇಯ್ಸೋರ್ನು ಕೂಡ ಅವ್ರನ್ನೂ ಕೂಡ ಕರೆದು ಅವರು ನಾವು ಎಲ್ಲ ಟೀ ಕುಡ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿಬಿಟ್ಟು ಬಂದ್ವಿ. ಇಲ್ಲೊಂದು 4 ಮನೆ ಇದ್ದಾವೆ ವಾಸ ಇರೋ ಮನೆಗಳು. ಇಲ್ಲಿ ಜಾಸ್ತಿ ಏನು ಮನೆ ಆಗಿಲ್ಲ.
ಮನೆಗೆ ಹೋಗ್ಬೇಕಂತ ಅನ್ಸೋದಿಲ್ಲ, ಖುಷಿಯಿಂದ ಚೆನ್ನಾಗಿ ಆಟ ಆಡ್ತಾರೆ ಎಲ್ಲ ತಣ್ಣ ಗಾಳಿ ಬೀಸುತ್ತೆ.
ನಮ್ಮದು ಆಗಿದ್ದಿದ್ರೆ ಒಂದು 5 ಮನೆ ಆಗಿರೋದು. ಈಗೊಂದು ಮನೆ ಆ ಕಡೆ ಕಟ್ತಾ ಇದ್ದಾರೆ, ಅರ್ಧಂಬರ್ಧ ಆಗಿದೆ ಮನೆ, ಆ ಕಡೆ ಕಟ್ತಾ ಇದ್ದಾರೆ. ಹಾಗೆಯೇ ಇದೆಲ್ಲ ಆದಮೇಲೆ ನಾವು ಅವ್ರ ಮನೆಗೆ ಹೋಗಿ ಟೀ ಕುಡ್ಕೊಂಡು ಮನೆ ಕಡೆ ಹೋಗಿ ಬರ್ತಾ ಇದ್ದೀವಿ. ನಾವು ಬೆಳಿಗ್ಗೆ 10:30ಲಿ ಹೋಗಿದ್ದು, 1:30 ತನಕನೂ ಅಲ್ಲೇ ಇದ್ವಿ. ಅದಾದಮೇಲೆ ಮಗಳು ಹೊಟ್ಟೆ ಹಸಿವು ಅಂತಂದ್ಲು, ಸರಿ ಅಂದ್ಬಿಟ್ಟು ಗಾಡಿ ನಿಲ್ಲಿಸಿದ್ರು ಅಲ್ವ ನಮ್ಮ ಮನೆಯವರು. ಹಾಗಾಗಿ ಅಣ್ಣವ್ರ ಮನೆಯಿಂದ ಟೀ ಕುಡ್ಕೊಂಡು ನಾವು ನಮ್ಮ ಎದುರುಗಡೆ ಮನೆಯಿಂದ ಟೀ ಕುಡ್ಕೊಂಡು ಈ ಕಡೆ ಬರ್ತಾಯಿದ್ವಿ. ನಮ್ಮ ಮನೆಯವ್ರ ಗಾಡಿ ಹತ್ತಿರ ಇದ್ದಾರೆ, ಮಕ್ಕಳು ಕೂಡ ಮುಂದೆ ಹೋಗ್ತಾಯಿದ್ರು. ಇದೊಂಥರ ಹೂವಿನ ಗಿಡ ಚೆನ್ನಾಗಿತ್ತು, ಮಳೆ ಹೋದಿತ್ತು ಅಲ್ವಾ, ಗಿಡದ ಮೇಲೆ ನೀರೆಲ್ಲ ಕೂತಿತ್ತು, ಚೆನ್ನಾಗಿತ್ತು. ನಾನು ವಿಡಿಯೋ ಮಾಡ್ಕೊಂಡು ಬರ್ತಾ ಇದ್ದೆ. ಇಲ್ಲಿಗೆ ಬಂದರೆ ಮನೆ ಕಡೆ ಹೋಗೋದಕ್ಕೆ ಮನಸ್ಸಾಗೋದಿಲ್ಲ, ತುಂಬಾ ಖುಷಿ ಕೊಡುತ್ತೆ. ಮನೆಯಲ್ಲಿ ಕೂತು ಬೇಜಾರಾಗಿರುತ್ತೆ, ಇಲ್ಲಿಗೆ ಬಂದ್ರಂತೂ ಮಕ್ಳಿಗೂ ಅಷ್ಟೇ ತುಂಬಾ ಖುಷಿಯಾಗುತ್ತೆ. ಹಾಗೆಯೇ ಇನ್ನು ಮಗಳು ಹೊಟ್ಟೆ ಹಸಿವು ಅಂದ್ಲಲ್ಲ, ಹಾಗಾಗಿ ಹೋಗೋಣ ಸರಿ ಅಂದ್ಬಿಟ್ಟು ಬರ್ತಾ ಇದ್ದು. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ನಾವು ಮಾಡೋ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರೋ ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. Bye friends.